ಚೆನ್ನಾಗಿದೆ, ಸೂಪರ್ ಮೂವಿ, ಚೆನ್ನಾಗಿದೆ, ಡೈಲಾಗ್ ಎಲ್ಲ ಚೆನ್ನಾಗಿದೆ. ಓಕೆ, ನಮ್ಗೆ ಹೀರೋನೇ ಇಷ್ಟ, ಹೀರೋನೇ ನಾವು ಇಷ್ಟಪಡ್ತೀವಿ. ಹೀರೋ ಚೆನ್ನಾಗಿ ಮಾಡೋದು ಲಾಸ್ಟ್ವರೆಗೂ. ಓಕೆ,
ಎಲ್ಲ ಸೀನು ಇಷ್ಟ ಐತೆ,
ಸೂಪರ್ ಆಗಿದೆ, ಚೆನ್ನಾಗಿದೆ, ಇಲ್ಲ ಇಲ್ಲ ನೋಡ್ಬೋದು ಫಿಲ್ಮ್.
ಈ ಥರ ಹೊಸ ಮಕ್ಕಳಿಗೆ ಎನ್ಕರೇಜ್ ಕೊಟ್ಟು ಮುಂದೆ ಹೋಗೋಕ್ಕೆ ಬೆಳೆಯಕ್ಕೆ ಬಿಟ್ಟರೆ ತುಂಬ ಸಂತೋಷ ಅನ್ನಿಸ್ತಿದೆ.
ಕನ್ನಡದ ಹುಡುಗರು ಪ್ರೋತ್ಸಾಹ ಕೊಡ್ಬೋದು, ಪರವಾಗಿಲ್ಲ, ನಾನು ನೋಡ್ಬೋದು ಒಂದು ಸಾರಿ.
ಅಂದರೆ ನಾನೇನು ಹೇಳ್ತೀನಿ ಅಂದರೆ ಎಲ್ಲ ಪ್ರೇಕ್ಷಕರಿಗೆ ಬಂದು ನೋಡಿ, ಒಳ್ಳೆ ಸಿನಿಮಾ ಇದು. ಅಂದರೆ ಡಿಫ್ರೆಂಟ್ ಕ್ಯಾರೆಕ್ಟರ್ಸು, ಒಂದು ಹೀರೋ ಆಗಿ, ಒಂದು ಡೈರೆಕ್ಟರ್ ಆಗಿ, ಒಂದು ಪ್ರೊಡಕ್ಷನ್ ಆಗಿ, ನಮ್ಮ ಹೀರೋಯಿನು, ನಮ್ಮ ಡೈರೆಕ್ಟ್ರು, ಅದು ರಣಧೀರ್ ಅವ್ರ ಹೀರೋ ತುಂಬ ಶ್ರಮ ಪಟ್ಟಿದ್ದಾರೆ. ಸೊ it's easy ಇಲ್ಲ ಇವಾಗ ಈ ಕಾಲದಲ್ಲಿ ಡೈರೆಕ್ಷನು ಮಾಡಬೇಕು, ಸಿನಿಮಾನೂ ಮಾಡಬೇಕು. ಆಮೇಲೆ ಅದ್ಭುತವಾದ ಮ್ಯೂಸಿಕ್ ಕೊಟ್ಟಿದ್ದಾರೆ, ಎಲ್ಲ ಸಾಂಗ್ಸ್ ಚೆನ್ನಾಗಿದೆ. ಮಾಧವ್ ಅವರು ಇದ್ದಾರೆ, ಲೂಸ್ ಮಾಧವ್ ಅವರು ಇದ್ದಾರೆ, ಅವರು ಅವರು ಪಾಪ ಬಂದು ಫ್ರೀಯಾಗಿ ಮಾಡಿಕೊಟ್ರು ನಮಗೆ, ಅಂದರೆ ಸಿನಿಮಾ ಚೆನ್ನಾಗಿ ಗೆಲ್ಲಿ ಅಂತ. ಸೊ ಇಂಥ ಒಬ್ಬೊಬ್ಬರು ನಮಗೆ ಸಪೋರ್ಟ್ ಮಾಡಿ ಸಿನಿಮಾನ ನನ್ನ ಒಂದು ಏನಂದರೆ, ನಾನು ಇದು ನನ್ನ ನಾಲ್ಕನೇ ಸಿನಿಮಾ ಆದ್ರೂ ಒಂದು ಹೊಸ ಫೀಲ್ ಬರುತ್ತೆ ನನಗೆ. ಅಂದರೆ ನಾನು ಚೆನ್ನಾಗಿ ಮಾಡಿದ್ದೀನಿ, ನನ್ನ ಜೊತೆಲಿರೋ ಕ್ಯಾರೆಕ್ಟರ್ ಚೆನ್ನಾಗಿ ಮಾಡಿ ನಾನು ನನ್ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಡೈರೆಕ್ಟ್ರು, ಅದಕ್ಕೂ ಖುಷಿ ಪಡಬೇಕು.
ನೋಡ್ರಿ, ರಾಜ ರಾಣಿನ ಜೀವಕ್ಕಿಂತ ಜೀವನ ಮುಖ್ಯ ಅಂತಾರೆ, ಪ್ರೀತಿಗಿಂತ ಪ್ರೀತಿಸೋರು ಮುಖ್ಯ ಅಂತಾರೆ. ರಾಜ ರಾಣಿನ ಎಲ್ಲ ಹುಡುಗರ ಥರ ಆಕಾಶದಷ್ಟು ಇಷ್ಟಪಡ್ತೀನಿ, ಆ ಬೆಟ್ಟದಷ್ಟು ಪ್ರೀತಿಸಿ ಅಂತ ಇವರು ಆ ತಾಯಣಿಗೂ ಸುಳ್ಳು ಹೇಳ್ತಿಲ್ಲ. ಆ ಪುಟ್ಟ ಹೃದಯ ಎಷ್ಟಿದೆಯೋ ಅದ್ರಲ್ಲಿ ಎಷ್ಟು ಪ್ರೀತಿ ಇಡಿಸುತ್ತೋ ಅಷ್ಟು ಮಾತ್ರ ಪ್ರೀತಿಸ್ತಾರೆ.
ಸರ್, ಸಿನಿಮಾನ ಸಿನಿಮಾ ಸಿನಿಮಾ ಥರ ಮಾಡ್ಬೇಕು. ನಾವು ನಾವು ಸಿ ಇಷ್ಟು ರಿಚಾಗಿ ಬರೋಕ್ಕೆ ಎಲ್ಲರೂ ಸಪೋರ್ಟ್ ಇದೆ. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ರಾಜಾರಾಣಿ ಅನ್ನೋದು ಇವತ್ತು ಎಲ್ಲ ಕಡೆ ಬಿಡುಗಡೆ ಆಗ್ತಿದೆ. ಅದ್ದೂರಿಯಾಗಿ ಸಿನಿಮಾ ಮೂಡಿ ಬಂದಿದೆ. ಎಲ್ಲರೂ ಕರ್ನಾಟಕ ಜನತೆ ನಮ್ಮ ಹೊಸಬರನ್ನ ಬೆಳೆಸಿ, ಆರೈಸಿ, ಉಳಿಸಿ ಅಂತ ಕೇಳ್ತೀವಿ ಸರ್.
ತುಂಬ ಖುಷಿ ಆಯಿತು ಸರ್. ಇದು ಒಂದು ನಮ್ಮದು ಕನಸು, ಅದು ಇವತ್ತು ನೆರವೇರ್ತಲ್ಲ ಅಂತ ತುಂಬ ಖುಷಿಯಾಗಿದೆ ಸರ್. ಸರ್, ಈ ಸಿನಿಮಾ ಮಾಡೋದಕ್ಕೆ ತುಂಬ ಕಷ್ಟಪಟ್ಟಿದ್ದೀವಿ ಸರ್ ನಾವು. ಅದೇ ತುಂಬ ಇಷ್ಟಪಟ್ಟು, ತುಂಬ ಕಷ್ಟ ಆದರೂ ಪರವಾಗಿಲ್ಲ ಅಂತ ಹೇಳಿ ಒಂದು ಟೀಮ್ ಅಂತ ಮಾಡಿಕೊಂಡು ತುಂಬ ಸ್ಟ್ರಗಲ್ ಪಟ್ಟು ಈ ಸಿನಿಮಾನ ಇವತ್ತಿನ ದಿನ ಈ ತೆರೆ ಮೇಲೆ ತಂದಿದ್ದೀವಿ ಅಂತಂದರೆ ಅದಕ್ಕೆ ತುಂಬ ಜನದ್ದು ಸಹಾಯ ಮತ್ತು ಸ್ಟ್ರಗಲ್ ತುಂಬ ಇದೆ ಸರ್.
ಹೊಸಬ್ರು ಮೂವಿಗೆ ಎಲ್ಲರೂ ಬಂದು ಥಿಯೇಟರಲ್ಲೇ ಮೂವಿ ನೋಡಿ ಅಂತ ಕೇಳ್ಕೊತೀನಿ. ಹೊಸಬ್ರಿಗೆ ಇನ್ನೂ ಪ್ರೋತ್ಸಾಹ ಕೊಡಿ. ಮತ್ತು ಕನ್ನಡ ಮೂವೀಸು ಇನ್ವೆಸ್ಟರ್ಸ್ ಸ್ವಲ್ಪ ಕಡಿಮೆ ಆಗ್ತಿದ್ದಾರೆ. ಇನ್ವೆಸ್ಟರ್ಸ್ ಚೆನ್ನಾಗಿ ಬಂದಷ್ಟು ನಮಗೆ ಒಳ್ಳೆ ಒಳ್ಳೊಳ್ಳೆ ಕೆಲಸ ಸಿಗತ್ತೆ. ಕನ್ನಡ ಮೂವೀಸ್ಗೆ ಇನ್ವೆಸ್ಟರ್ಸ್ ತುಂಬಾ ಅವಶ್ಯಕತೆ ಇದೆ. ಹೊಸೊಬ್ಬರಿಗೆ ಎಸ್ಪೆಷಲಿ ಇವಾಗ ನ್ಯೂ ಕಮರ್ಸು ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಇನ್ನೂ ಸ್ವಲ್ಪ ಎನ್ಕರೇಜ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಮಾಡ್ತಾರೆ. ಎಲ್ಲ ಬಂದು ಥಿಯೇಟ್ರಿಗೆ ಮೂವಿ ನೋಡಿ ಅಂತ ಹೇಳ್ತೀನಿ. ಯಾಕಂದರೆ ತ್ರೀ ಫೋರ್ ಇಯರ್ಸ್ ಎಫರ್ಟ್ ಹಾಕಿದ್ದಾರೆ ಅವರು.
ಸಿನಿಮಾ ತುಂಬ ಪ್ರೀತಿಯಿಂದ ಮಾಡವ್ರೆ. ನನಗೆ ಆ ಸ್ಟಾರ್ಟಿಂಗ್ ಸೀನಲ್ಲಿ ಆ ಊಟಗೋಸ್ಕರ ತುಂಬ ಕಷ್ಟಪಟ್ಟು ಎತ್ತವ್ರೆ ಆ ಸೀನು. ಲವ್ ತುಂಬ ಲವ್ವಿಂದ ಎತ್ತವ್ರೆ. ನನಗೆ ಆ ಸೀನ್ ತುಂಬ ಇಷ್ಟ ಆಯಿತು.
ಸರ್, ಅಂದರೆ ಬಡವ್ರ ಮನೆ ಮಕ್ಕಳು ಬೆಳಿ ಬೆಳಿಬೇಕು ಸರ್ ಇದು. ಯಾಕಂತಂದ್ರೆ ಹೊಸ ಹೊಸ ಪ್ರತಿಭೆಗಳು ಅದು ಹೇಳ್ತಾರೆ ಗೊತ್ತಾ ಸರ್, ಅದು ಹೇಳ್ತಾರೆ ಅಂತ ಇದು ನ್ಯಾಚುರಲ್ ವರ್ಡ್ ಸರ್ ಇದು. ಎಲ್ಲರೂ ಹೇಳೇ ಹೇಳ್ತಾರೆ ಅಂತ ಅಂದಮೇಲೆ ಕಾಮನ್ ಡೈಲಾಗ್ ಅದು ಅಲ್ವಾ? ಏನಂತ ಹೇಳಿದಂದ್ರೆ ಅದು ಬೆಳೀತಾ ಇರ್ಬೇಕು ಸರ್. ಅದು ಹೊಸ ಹೊಸ ಪ್ರತಿಭೆಗಳು ಬಂದಾಗಲೇ ತಾನೇ ಸರ್ ಬೆಳಿಬೇಕಾಗಿರೋದು ಎಲ್ಲರೂ ಪೂರ್ತಿ. ಹಂಗಾಗಿ ಸರ್ ಚೆನ್ನಾಗಿದೆ.
ಚೆನ್ನಾಗಿ ಮಾಡವ್ರೆ. ಸ್ಟೋರಿ, ಸ್ಕ್ರೀನ್ ಪ್ಲೇ ಸ್ಕ್ರೀನ್ ಪ್ಲೇನು ಅದ್ಭುತವಾಗಿ ಬಂದಿದೆ, ಸೂಪರ್ ಆಗಿದೆ ಸರ್.
ಸ್ಟಂಟ್ಸ್ ಎಲ್ಲ ಚೆನ್ನಾಗಿ ಮೂಡಿ ಬಂದಿದೆ. ಮ್ಯೂಸಿಕ್ ತುಂಬ ಚೆನ್ನಾಗಿದೆ. ರಾಜೇಶ್ ಕೃಷ್ಣ ಒಂದು ಹಾಡು ಹಾಡಿದ್ದಾರೆ, ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಮತ್ತು ಫೈಟ್ಸ್ ಎಲ್ಲ ತುಂಬ ಸೂಪರಾಗಿ ಮಾಡಿದ್ದಾರೆ. ಮತ್ತು ಸೆಕೆಂಡ್ ಹೀರೋನು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ.
ರಣಧೀರ್ ರಣಧೀರ್ ಅವ್ರು ಚೆನ್ನಾಗಿ ಮಾಡಿದ್ದಾರೆ. ಅವ್ರ ಆ್ಯಕ್ಟಿಂಗು ಸೂಪರು, ಸುಧನ್ ಪ್ರಕಾಶ್ ಅವ್ರ ಮ್ಯೂಸಿಕ್ಕು ಸೂಪರ್ ಆಗಿದೆ.
ಇತ್ತೀಚಿನ ದಿನಗಳಲ್ಲಿ ಯಾವುದೇ ಸಿನಿಮಾದಲ್ಲೂ ಹಾಡುಗಳು ಕೇಳೋಕ್ಕಾಗಲ್ಲ, ಅವು ಏನು ಲಿರಿಕ್ಸೇ ಇರಲ್ಲ ಅದರಲ್ಲಿ. ಇದರಲ್ಲಿ ಮೆಲೋಡಿ ಸಾಂಗ್ ಚೆನ್ನಾಗಿದೆ ಸರ್, ಎಲ್ಲ ಸಾಂಗ್ಸು ಚೆನ್ನಾಗಿದೆ. ಅದರಲ್ಲೂ ರಾಜೇಶ್ ಕೃಷ್ಣನ್ ಸರ್ ಹಾಡಿರೋದು ತಾಯಿ ಸಾಂಗು ಭಾಳ ಮನ ಮುಟ್ಟುತ್ತೆ ಸರ್. ಅದು ತುಂಬ ಚೆನ್ನಾಗಿ ಹಾಡಿದ್ದಾರೆ ಅವರು.
ಏನೋ ರೋಲ್ ಸಿಕ್ತು ನನ್ನ ಹುಡುಗನ ಕ್ಯಾರೆಕ್ಟ್ರಿಂದ, ಅವನಿಂದ ನನಗೆ ಸಿಕ್ತು. ಏನೋ ನನಗೆ ಬಣ್ಣ ಹಚ್ಬೇಕು, ನನಗೇನು ಮಾಡಬೇಕು ಅಂತ ಇದಿರಲಿಲ್ಲ. ಏನೋ ಅಪ್ಪಿತಪ್ಪಿ ಮಾಡಿದೆ, ಚೆನ್ನಾಗಿ ಬಂದೈತೆ, ಖುಷಿಯಾದೆ. ಜನಗಳು ನೋಡಿ ಪ್ರೋತ್ಸಾಹ ಮಾಡ್ಬೇಕು ನನಗೆ.
ಈ ಶೂಟಿಂಗ್ ಸ್ಟಾರ್ಟ್ ಆದಮೇಲೆ ಕೆಲವು ಜನ ಎಲ್ಲ ಆಡ್ಕೊತಾ ಇದ್ರು, ಶೂಟಿಂಗ್ ಅರ್ಧಕ್ಕೆ ನಿಂತ್ಕೊಂಡು ಹೋಗುತ್ತೆ, ಆ, ಮಾಡಲ್ಲ ಹಾಗೆ ಹೀಗೆ ಅಂದ್ಕೊಂಡು ತುಂಬ ಜನ ಮಾತಾಡ್ಕೊಂಡ್ರು. ಫಿಲಮ್ ಬಂದು ಥಿಯೇಟ್ರಲ್ಲಿ ನೋಡಿ ಆಮೇಲೆ ಹೇಳಿ ಹೆಂಗಿದೆ ಅಂತ. ಅವ್ರ ಅಮ್ಮ ಆಗಲಿ, ಅವ್ರ ಅಣ್ಣ ಆಗಲಿ, ಅವ್ರ ತಮ್ಮರಾಗಲಿ ತುಂಬ ಜನ ಕಷ್ಟಪಟ್ಟವ್ರೆ ಈ ಫಿಲಮ್ ರಿಲೀಸ್ ಮಾಡಿಸೋದಕ್ಕೆ. ಫಿಲಮ್ ಬನ್ನಿರಿ, ಬಂದು ನೋಡಿ, ಆಮೇಲೆ ನೀವು ಹೇಳಿ ಹೆಂಗಿದೆ ಅಂತ.
ಮೂವಿ ತುಂಬ ಚೆನ್ನಾಗಿದೆ. ರಾಜಾರಾಣಿ ಅನ್ನೋದು ಒಂದು ಮಹೋನ್ನತ ಕಲ್ಪನೆ. ಅದು ಇವತ್ತು ನಿನ್ನೆ ಕಲ್ಪನೆ ಅಲ್ಲ. ಇತಿಹಾಸದಲ್ಲಿ ಯಾವತ್ತೂ ರಾಜಾರಾಣಿ ಅನ್ನೋ ಮಾತಿಗೆ ಒಂದು ರಿಪ್ಲೇಸ್ಮೆಂಟೇ ಇಲ್ಲ. ಅದನ್ನು ನಮ್ಮ ಚಿತ್ರತಂಡದವರು, ನಮ್ಮ ರಣಧೀರು, ನಮ್ಮ ರಮ್ಯಾ ಅವರು ತುಂಬ ಚೆನ್ನಾಗಿ ಚಿತ್ರದಲ್ಲಿ ತೋರಿಸಿದ್ದಾರೆ.